ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಾವು ನಾಗಿನ ನಾಗಿನಟ್ಟಿ ಮುಸ್ಲಿಂ ಜನಾಂಗದ ಸೈಯದ್ ಕೌಸರ್ ಮಾತಾಡ್ತಿರೋದೇನೆಂದರೆ, ಇಡೀ ಸ್ಟೇಟಿಗೆ ನಾಗಿನಟ್ಟಿ ತಿಪ್ಪೇಸ್ವಾಮಿ ಜಾತ್ರೆ ಎಂಬುದು ಎಲ್ಲರಿಗೂ ಗೊತ್ತೈತೆ. ಆ, ಈ ತಿಪ್ಪೇಸ್ವಾಮಿ ಜಾತ್ರೆ ಆದಮೇಲೆ ಜಾತ್ರೆಗಂತ ಭಕ್ತಾದಿ ಜನ ಬನ್ನಕ್ಕೆ ಲಕ್ಷಾನುಗಟ್ಟಲೆ ಭಕ್ತಾದಿ ಜನ ಬರ್ತಾರೆ. ಈ ನಮ್ಮ ಶಾಸಕರು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇದೇ ಅನುದಾನ ಜನವರಿ ಬಿಡ್ ಬಿಡುಗಡೆ ಮಾಡಬೇಕು, ಫೆಬ್ರವರಿ ಕೆಲಸ ಆಗ್ತೈತೆ. ಇವಾಗೆಲ್ಲ ಕಾಮಗಾರಿ ಭಾಳ ಆಗ್ತೈತೆ. ಚೆನ್ನಾಗಿ ಬ ಜನ ಬನ ಬರಕ್ಕೆ ಹೋಗೋಕ್ಕೆ ಆ ಪಟ್ಟಣ ಪಂಚಾಯತಿ ಬೋರ್ ಹಾಕ್ತಾರೆ, ಇನ್ನು ರಾತ್ರಿ ಬೋರ್ ಹಾಕ್ತಾರೆ, ಬೆಳಿಗ್ಗೆ ಮೋಟ್ರ್ ಇಳಿಸ್ತಾರೆ. ಇವತ್ತಿಗೆ ಸಹ ತೇರು ಇದು ಕೆಲಸ ನೋಡ್ರಿ ಹೆಂಗೈತೆ. ಇದು ನೋಡ್ರಿ ಕೆಲಸ, ಇದು ಇದಕ್ಕೆ ಇದು ಕೆಲಸ ನೋಡ್ರಿ, ಇದು ಯಾವಾಗ ಮಾಡ್ಬೇಕು ಇದು ಅಭಿವೃದ್ಧಿ? ಇದು ನೋಡ್ರಿ, ಇದು ಧೂಳು, ಇದು ಈ ಡಬ್ಬ ಎಲ್ಲ ಹಚ್ಚಿದ್ದಾರೆ. ಒಂದ್ ತಿಂಗಳು ಮುಂಚೆ ಎಬ್ಬರಿಸ್ಬಿಡ್ರಿ, ನಾವು ಸಂತೋಷ, ನಾವು ಬೇಡಂಬಲ್ಲ. ನೀವು ಅಭಿವೃದ್ಧಿ ಮಾಡ್ರಿ, ನಾವು ಗೌರ್ಮೆಂಟ್ ಇದು ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗ್ಲಿ, ನಾವು ಬೇಡಂಬಲ್ಲ. ಒಂದ್ ತಿಂಗಳು ಮುಂಚೆ ಮಾಡ್ರಿ, ಜನವರಿ ತಿಂಗಳು ಮಾಡ್ರಿ, ಫೆಬ್ರವರಿಗೆ ಮಾಡ್ರಿ. ಇವಾಗ ಬೆಳಿಗ್ಗೆ ನಾಳೆ ಇವತ್ತಿಗೆ ಸಹ ತೇರು ಎಳಿತಾರೆ. ಇವಾಗ ಇದು ಯಾವಾಗ ರೆಡಿ ಮಾಡ್ತಾರೆ?
ಇನ್ನು ಆರು ದಿನದಲ್ಲಿ.
ಇನ್ನು ಆರು ದಿನ ರೆಡಿ ಆಗ್ತದೆ ಸರ್? ಅಲ್ಲ ಹೇಳ್ರಿ, ಇಷ್ಟು ಬೇಜವಾಬ್ದಾರಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು, ಈ ಈ ಕಾಮಗಾರಿ ಅಧಿಕಾರಿಗಳು ಯಾರಿದೆ ಸೂಕ್ತದಿದು ವಾರ್ಣ ಇದು ಮಾಡಿಲ್ಲ ಅಂದರೆ ನಾವು ಸೂಕ್ತ ಕ್ರಮ ತಗೊಂಡು ಮುಂದೆ ಹೋಗ್ತೀವಿ ಅಂತ ನಮ್ದು ಎರಡು ಮಾತು ಮುಗಿಸ್ತೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.